ನೆಕ್ಸ್ಟ್ ಲೆವೆಲ್ ಅಮ್ಮ, ಅದ್ಭುತ. ಇದು ಇಮ್ಯಾಜಿನೇಷನ್ಗೂ ಮೀರಿದ್ದು. ಇದುವರೆಗೂ ಅಂತೂ ನೋಡಿಲ್ಲ, ಇನ್ಮೇಲೂ ನೋಡಕ್ ಸಾಧ್ಯ ಇಲ್ವೋ ಗೊತ್ತಿಲ್ಲ. ಇದು ದೈವನೇ ಬಂದು ಮಾಡಿಸ್ಕೊಂಡಿರೋ ತರ ಇದೆ ಮೂವಿ ಇದು. ಸೆಕೆಂಡ್ ಹಾಫ್ ಮಾತ್ರ ರೆಕ್ಲೈನರ್ ಕೂತಿದ್ವಿ, ಎಲ್ಲ ಬೆಂಡ್ ಮಾಡ್ಕೊಂಡು ವಾಪಸ್ ಕಾಲ್ ಮಾಡ್ಸ್ಕೊಂಡು ಕೂತ್ಕೊಂಡ್ಬಿಟ್ವಿ, ನಮಸ್ಕಾರ ಮಾಡ್ಕೊಂಡು. ಅದ್ಭುತವಾಗಿದೆ, ಅದ್ಭುತವಾಗಿದೆ.
ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. ತುಂಬಾ ತೋರ್ಸೋದೆಲ್ಲ ನಮ್ಮ ಕಲ್ಚರ್ಗೆ ತುಂಬಾ ಸಿಮಿಲರ್ ಆಗಿತ್ತು. ಸೊ ಆ ಕನೆಕ್ಷನ್ ತುಂಬಾ ಆಯ್ತು. ಮತ್ತೆ throughout the movie goosebumps. What a brilliant cinema. ನಮ್ಮ ಕನ್ನಡದ ಸಿನಿಮಾ ಅಂತ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. Big congratulations to Rishab Shetty and the entire team. Beautiful movie. ಅದೇ ನಾನು ಹೇಳ್ದೆ ಅಲ್ವಾ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇತ್ತು, goosebumps like throughout. ಎಲ್ಲ ಎಫೆಕ್ಟ್ಸು ಅಷ್ಟೇ ಸೂಪರ್ ಆಗಿದೆ. I thoroughly enjoyed. ನೋಡ್ಲೇಬೇಕು ಎಲ್ಲರೂ ಇದನ್ನ. Thank you, thank you.
Movie ತುಂಬಾ ಚೆನ್ನಾಗಿದೆ. ಈ ಮೂವಿಲಿ ಏನಂದ್ರೆ ನಮ್ಮ ಕಲ್ಚರು ಮ್ಯಾಂಗ್ಳೂರ್ ಬಗ್ಗೆ ನಮ್ಗೆ ಅಷ್ಟು ಮುಂಚೆ ಗೊತ್ತೇ ಇರಲಿಲ್ಲ. ಕೊರಗಜ್ಜ ಈ ದೇವ್ರ ಬಗ್ಗೆ ಎಲ್ಲ ನಮಗೆ ಗೊತ್ತೇ ಇರಲಿಲ್ಲ ಆಸ್ ಅ ಬ್ಯಾಂಗ್ಳೂರಿಯನ್. ಈ ಮೂವಿ ನೋಡಿದ್ಮೇಲೆ ಇಷ್ಟೆಲ್ಲ ಲ್ಯಾಂಗ್ವೇಜ್ ಇರ್ಬೋದು, ಅವರ ಕಲ್ಚರ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳಕ್ ಒಂದು ಅವಕಾಶ ಸಿಕ್ತು. ಆಮೇಲೆ ವೆರಿ ನೈಸ್.
ನೋಡಿದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
I think ತುಂಬಾ ಖುಷಿ ಆಯ್ತು. ಫಸ್ಟ್ ಹಾಫ್ ಅಂತೂ ಎಷ್ಟು ನಕ್ಕಿದೀನಿ ಅಂದ್ರೆ, I think ನಂಗೆ ಥಿಯೇಟ್ರಲ್ಲಿ ನಾನು ನಕ್ಕಿದ್ ನನಗೆ ಯಾವಾಗ್ಲೂ ವಾಯ್ಸ್ ಕೇಳಿಸೋದು. ಹಾಗೆ ಇವತ್ತು ಥಿಯೇಟ್ರಲ್ಲಿ ಕೂತ್ಕೊಂಡ್ಮೇಲೆ ಅವ್ರು ಮಾಡ್ತಿರೋ ಪರ್ಫಾರ್ಮೆನ್ಸ್ ನೋಡಿ ತುಂಬಾ ನಗ್ದೆ. ಫಸ್ಟ್ ಹಾಫ್ ಅಂತೂ ಕ್ಯೂಟ್ ಕ್ಯೂಟ್ ಆಗಿ ಒಂಥರ ಸಕ್ಕತ್ತಾಗಿ ಎಲ್ಲರೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಅಂಡ್ ಸೆಕೆಂಡ್ ಹಾಫ್ ಅಂತೂ I think ನನ್ನ ಕಣ್ಣಲ್ಲಿ ನೀರೇ ಬರ್ತಿತ್ತು. ಕಂಪ್ಲೀಟ್ ಕೈನ ಸೆಕೆಂಡ್ ಹಾಫ್ ಹಿಂಗೆ ಹಿಡ್ಕೊಂಡು ಶಿವನ್ ನೋಡ್ದಂಗೆ ಪ್ರಮೋದ್ ಶೆಟ್ಟಿ ಸರ್ನ, ರಕ್ಷಿತ್ ಶೆಟ್ಟಿ ಸರ್ನ ಅಂಡ್ ರಿಷಬ್ ಅವ್ರ ಸರ್ನ ನೋಡ್ದಂಗೆ ಆಯ್ತು ನಂಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think expectations ತುಂಬಾ ಇತ್ತು. ಸೊ ಹಾಗಾಗಿ ಅದನ್ನ ನೋಡಿ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. ಪರ್ಫಾರ್ಮೆನ್ಸ್ ಇರ್ಬೋದು, ಶಿವನೇ ಧರೆಗಿಳಿದು ಬಂದಿರೋ ಹಾಗೆ ಮಾಡಿದ್ದು ಸಖತ್ತಾಗಿತ್ತು. ಪ್ರತಿಯೊಬ್ರು ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಾಸ್ಟ್ಯೂಮ್ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ I think ಕನ್ನಡದವರು ಯಾರಿಗೇನ್ ಕಮ್ಮಿ ಇಲ್ಲ ಅಂತ ತೋರ್ಸಕ್ಕೆ ಶಟ್ರು ಗ್ಯಾಂಗ್ ಆಲ್ರೆಡಿ ಮುಂಚೆಯಿಂದ ರೆಡಿ ಆಗಿದ್ರು, ಈಗ ಇನ್ನೂ ಸಖತ್ತಾಗಿ ತೋರಿಸ್ತಾ ಇದ್ದಾರೆ. ಎಲ್ಲರೂ ಕಾಂತಾರ ನೋಡಿ, ತುಂಬಾ ಎಫರ್ಟ್ಸ್ ಇದೆ, ತುಂಬಾ ಕಷ್ಟಪಟ್ಟಿದ್ದಾರೆ. I think ನಾವು ಹಿಂದೆ ಕುತ್ಕೊಂಡು ಮಾತಾಡ್ತಿರ್ತೀವಿ ಕೆಲವೊಂದು ಸಿನಿಮಾಗಳ ಬಗ್ಗೆ, ಓಕೆ ಚೆನ್ನಾಗಿ ಮಾಡಿದ್ರೆ ಇನ್ನ ಏನ್ ಮಾಡ್ಬೋದಿತ್ತು, ಇನ್ನೊಂದ್ ಏನೋ ಹಂಗ್ ಮಾಡ್ಬೋದಿತ್ತು, ಅದು ಇದು ಅಂತ. ಬಟ್ ಅಲ್ಲಿ ಯಾರು ಪ್ರೊಡ್ಯೂಸರ್ ಅಥವಾ ಡೈರೆಕ್ಟರ್ಸ್ ಇರ್ತಾರಲ್ಲ, ಅವ್ರು ಕಷ್ಟಪಟ್ಟಿರೋದನ್ನ I think ಯಾರು ಬೇರೆಯವ್ರು ನೋಡಿರಲ್ಲ, ಅಂಥವ್ರು ಮಾತ್ರ ಹೇಳಕ್ ಸಾಧ್ಯ ಈ ಸಿನಿಮಾ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ. ಬೇರೆಯವರಿಂದ ರಿವ್ಯೂಸ್ ತಗೊಂಡು ನಾನು ಹೋಗಿ ನೋಡಿ ಲೈಟ್ ಆಗಿ ತಗೊಂತೀರಾ, ದಯವಿಟ್ಟು ಯಾವತ್ತೂ ಲೈಟ್ ಆಗಿ ತಗೋಬೇಡಿ. ಅವ್ರು ಪಟ್ಟಿರೋ ಶ್ರಮ I think ನೀವು ಆರ್ಟಿಸ್ಟ್ ಆಗಿದ್ರೆ ನಿಜವಾಗ್ಲೂ ಅದ್ರ ಬೆಲೆ, ಅದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗ್ತಿತ್ತು. I think ನಾನು I am really proud of it, because ನಾನು ಒಂದು ಕಲಾವಿದೆ ಆಗಿ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂಡ್ ನಮ್ ಕನ್ನಡ ಸಿನಿಮಾ ಇನ್ನೂ ಸಕ್ಕತ್ತಾಗಿ ಹೋಗುತ್ತೆ, ಯಾರಿಗೇನ್ ಕಮ್ಮಿ ಇದೆ ಗುರು, ನಮ್ ಕನ್ನಡನ ಸೂಪರ್ ಆಗಿದೆ, ಎಲ್ರು ನೋಡಿ.
Thank you so much.
Movie was ultimate ಅಂತಾನೆ ಹೇಳ್ಬೋದು. ಆಕ್ಚುಲಿ ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿಲಿ this is such a breakthrough ಅಂತಾನೆ ಹೇಳ್ತೀನಿ. Every second it is suspense, thriller, what not. ನನಗೆ ವರ್ಡ್ಸೇ ಬರ್ತಾ ಇಲ್ಲ ಹೇಳೋದಕ್ಕೆ, ಅಷ್ಟು ಚೆನ್ನಾಗಿತ್ತು movie. I think this is gonna make a history for sure, because first ಡೇನೆ ಇಷ್ಟು ನಮ್ಮ ಪಾರ್ಕಿಂಗಲ್ಲಿ ಆ್ಯಕ್ಚುಲಿ ಗಾಡಿ ಪಾರ್ಕ್ ಮಾಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇದೆ. ಆ್ಯಂಡ್ QPL ಅವರು ನಮ್ಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, to the premiere show organise ಮಾಡಿದ್ದಕ್ಕೆ, we are really really thankful. And the QPL motto, say no to drugs. Please do follow, all the youths, please please do follow. So ಎಲ್ಲರೂ ಬಂದು ನೋಡಬೇಕಾಗಿರೋಂಥ ಮೂವಿ ಇದು. ದಯವಿಟ್ಟು ಬಂದು ಥಿಯೇಟರಲ್ಲಿ ಈ ಮೂವಿನ ವಾಚ್ ಮಾಡಿ, and please do watch it without a miss. ನಾನು ಆ್ಯಕ್ಚುಲಿ ಏನು ಗೊತ್ತಾ, ಒಂದು ಮಿನಿ ಕ್ಲೈಮ್ಯಾಕ್ಸ್ ಇರುತ್ತೆ, ಅದಾದ್ಮೇಲೆ ಒಂದು ಗ್ರೇಟ್ ಕ್ಲೈಮ್ಯಾಕ್ಸ್ ಇರುತ್ತೆ. ನಾನು ಮಿನಿ ಕ್ಲೈಮ್ಯಾಕ್ಸೇ ಕ್ಲೈಮ್ಯಾಕ್ಸ್ ಅನ್ಕೊಂಡ್ಬಿಟ್ಟಿದ್ದೆ, ಆ ಲೆವೆಲ್ಗಿತ್ತು mini climax. And the climax was, Rishab sir ಅಲ್ಲಿ ಇಷ್ಟೊಂದು ಟ್ಯಾಲೆಂಟ್ ಅಡಗಿದೆ, ಈ ಥರ ಎಲ್ಲ ಒಂದು ಮಾಡ್ಬೋದು ಅನ್ನೋದು, ಆ ಸೆಟ್ ಆಗಲಿ, ಆ ನೇಚರ್ ಆಗಲಿ, whatever, everything is something really unique. ಇದುವರೆಗೂ ಈ ಕನ್ನಡ ಫಿಲಮ್ ಇಂಡಸ್ಟ್ರಿಲಿ ಈ ಥರ ಒಂದು ಮೂವಿ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. And this is something next level ಅಂತಲೇ ಹೇಳ್ಬೋದು. ನೀವು ಬಂದು ವಾಚ್ ಮಾಡಿ, ನಿಮ್ಮ ರಿವ್ಯೂಸ್ನು ಕೊಡಿ. This is gonna be a really really historical movie in the whole film industry, in the entire ಎಲ್ಲ ಲ್ಯಾಂಗ್ವೇಜ್ ಫಿಲಮ್ ಇಂಡಸ್ಟ್ರಿಲೂ ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ. I am damn sure about it.